ಹೋಗ್ತಿದ್ದ ಎಲ್ಲಾ ಕಡೆ ನೀರಿನ ಆಕಾರ ಕಾಣ್ತಿತ್ತು. ತನ್ನ ಮುಖ ಚಕ್ ಚೌಕ ನಾಲ್ಕು ಗೋಡೆಲ್ಲ ಅವನ ಮುಖನ ಕಾಣ್ತಿತ್ತು.
ಹೌದೌದ್ರಿ.
ಇವ ದುರ್ಯೋಧನ ಏನ್ ಮಾಡಿದ, ಹಿಂಗ ನಡ್ಕೋತ ಹೋದ ತಮ್ಮ.
ಏನಾತು?
ತೆಳಗ ನೀರ್ ಹರಿಲಕತ್ತಿತ್ತು.
ಹಾ ಹಾ, ನೀರ್ ಹರಿಲತ್ತಿತ್ತು.
ಅದರ ಮ್ಯಾಲ ಕೈ ಆಡಿಸಿ ನೋಡಿದ, ಅದ ನೀರ್ ಹತ್ತಿಲ್ಲ. ತೆಳಗ ನೀರಿತ್ತು, ಮ್ಯಾಲ ಕಾಂಜಿತ್ತು.
ಹಾ ಹಾ.
ಇದು ತೆಳಗ ನೀರ್ ಐತಿಲ್ಲ, ಮ್ಯಾಲ ಕಾಂಜತಿ ಅಂತ ಹೇಳಿ ದಡದಾಡಿಕೆಲೆ ಹೋಗಿಬಿಟ್ಟ.
ಹಾ, ಹೋದೇನಾತ ಅವಾಗ?
ದಡಾಡಿಸಿ ಹೋಗಿಬಿಟ್ಟ.
ಹಾ ಹಾ.
ಮುಂದ ಜರ ಮುಂದ ಕೂತು ಹೋದ ತಮ್ಮ.
ಏನಾತು?
ಖರೆ ಖರೆ ನೀರ್ ಹರಿಲಕತ್ತಿತ್ತು ಅಲ್ಲಿ.
ಖರೆ ಖರೆ ನೀರ್ ಹರಿಲತ್ತಿತ್ತು.
ಇವ ದುರ್ಯೋಧನಗ ಅನಿಸ್ತು, ಇನ್ಕ ಹಿಂದಿನ ಸೈಡ್ ಬಿ ಇನ್ಕ ತಕ ನೀರ್ ಹರಿಲತ್ತಿತ್ತು ಕರೆ ಮ್ಯಾಲೆಲ್ಲ ಕಾಂಜೈತು, ಇಲ್ಲಿ ಹಂಗ ಕಾಂಜೈತಿ ತಿಳ್ಕೊಂಡ ಮ್ಯಾಲ.
ಹಾ ಹಾ. ಹಾ, ಏನ್ ಮಾಡ್ತಾನ?
ದಡಗ್ನ ಕಾಲು ಇಡ್ಲಕ್ ಹೋದ, ನೀರಿನೊಳಗ ಕಾಲು ಮಡಚ್ಕೊಂಡು ಬಿದ್ದ.
ಹಾ ಹಾ.
ದ್ರೌಪದಿ ತನ್ನ ದಾಸಿಯರ ಸಂಗಟ ಮ್ಯಾಲ ಮಾಡಿ ಮ್ಯಾಲ ಕೂತಿದಳು, ನೋಡ್ಲಕ್ ಹತ್ತಿದಳು ಇವನು.
ಹಾ ಹಾ, ಏನತ್ತಾಳು?
ಇವ್ ಯಾವಾಗ ಕಾಲು ಮಡಚ್ಕೊಂಡ ಬಿದ್ದ, ಮ್ಯಾಲ ಕೂತ ನಗಲಾಕ್ ಹತ್ತಳು.
ಏನತ್ತಾಳು? ಹಾ ಹಾ, ಏನತ್ತ?
ಒಂದ ಒಂದ ಮಾತಂದಳು, ಅದ ಒಂದ ಮಾತಿಗೆ ತಂದಾಕಿನ ಹಚ್ಚ ಪಗಡಿ ಆಟದೊಳಗಂದವ.
ಹಾ ಹಾ, ಏನತ್ತಾಳು?
ಅಂಧಶಾನ ಪುತ್ರ ಅಂದಹ.
ಅಂದ ಹಾ.
ಅಂಧಶಾನ ಪುತ್ರ ಅಂದಹ ಅಂದ್ರ ಯಾವ ದತ್ತರಾಷ್ಟ್ರನ ಪುತ್ರ ಇವರು.
ಅವಾಗ ಹಾ ಹಾ, ಕುಟ್ಟನವಾಗ.
ಕುಡ್ಡನ ಮಗ ಕುಡ್ಡ ಇರುವುದಿಲ್ಲ, ಅಪ್ಪಗ ಕಣ್ಣು ಕಾಣಂಗಿಲ್ಲ, ಮಾಗ್ಯನ ಕಣ್ಣು ಕಾಣತಾವ, ನೀರಿದ್ರು ನೆಲಕ್ಕೆ ನೋಡ್ಲಿ ನೋಡಿ ಮಡಚ್ಕೊಂಡು ಬಿತ್ತಂದಳು.
ಹೌದೌದ್ರಿ.
ಇದನ್ನ ಒಂದು ಮಾತಂದದಕ್ಕಾಗಿ ಕೋಪಿಷ್ಟ ದುರ್ಯೋಧನ ಎದ್ದು ನಿಂತ, ಏ ಪಾಂಚಾಲಿ,
ಏನತ್ತಾನ?
ನನಗ ನೋಡಿ ನೀನಕ್ಕಿ ಅಂದ್ರೆ ಇದನ್ನ ಸೇಡ ತೀರ್ಸ್ಕೊತನ, ಅದನ್ನ ಹಠ ತೊಟ್ಟ ಇಲ್ಲಿ ಇದನ್ನ ಮಾಡ್ಬೇಕಾತು.
ಹಾ, ಇಲ್ಲಿ ಮಾಡ್ಬೇಕಾತು.
ಇದು ನೀ ಹೇಳು ಮಾತು, ನಾ ಹೇಳು ಪಾಳಿ ಬಂದತಿಪ್ಪ.
ಹೌದೌದ್ರಿ.
ಮತ್ತೆ ಇನ್ನೊಂದು ಮಾತು.
ಹೆಂಗ?
ಈ ದೇವ್ರನ, ಈ ಪರಮಾತ್ಮನ, ಕೃಷ್ಣ ಪರಮಾತ್ಮನ ನಂಬಿದವ್ರು ಧನ್ಯ ಆಗ್ತಾರ ಅಂದಿ.
ಹಾ, ಹೇಳ್ಯಾನು.
ಬೆನ್ನಿಗೆ ನಿಂತು ಚೂರಿ ಹಾಕ್ಯ ನಿನ್ನ ಕೃಷ್ಣ ಪರಮಾತ್ಮನ ಯಾರು ನಂಬಿ ಧನ್ಯ ಆಗ್ಯಾರೋ ತಮ್ಮ?
ಹಾ, ಬೇಕಲ್ಲ.
ಹಾ.
ಹಾ ಹಾ.
ಕೌರವರೊಳಗ ಅರ್ಜುನ ಬಿ ಕೃಷ್ಣನ ಸಹಾಯ ಕೇಳಕ್ ಹೋಗಿದ್ದ.
ಹಾ, ಹೋಗಿದ್ದ.
ಈ ಕೌರವರೊಳಗ ಯಾರ? ದುರ್ಯೋಧನ.
ದುರ್ಯೋಧನ ಹೋಗಿದ್ದ.
ಪಾಂಡವರೊಳಗ ಅರ್ಜುನ.
ಅರ್ಜುನ.
ಕೃಷ್ಣನ ಸಹಾಯ ಕೇಳಕ್ ಹೋದ್ರು ದುರ್ಯೋಧನ ಯಾವ ಕೃಷ್ಣ ಒಂದ್ ಅಗದ ಮಾಡಿದ.
ಏನ್ ಮಾಡಿದ?
ಅರ್ಜುನನ ಸಾರಥಿಯಾಗಿ ಕೃಷ್ಣ ಬಂದ.
ಹಾ ಹಾ.
ತನ್ನ ಸೈನ್ಯ ಎಲ್ಲ ದುರ್ಯೋಧನಗ ಕೊಟ್ಟ.
ಏನಾತ ಅವಾಗ?
ಸುಮ್ಮ ಅವನ ಸಾರಥಿಯಾಗಿ ಬಂದಿದ್ದಿ, ಸಾರಥಿಯಾಗಿ ನಿಂದಿರ್ಬೇಕಾಗಿತ್ತು ನೀನು.
ಏನ್ ನಿಂದಿರ್ಬೇಕಲ್ಲ?
ಒಳಗ ಅವಂದ ಅವಂದ ತಂದ ಇವಂಗ, ಇವಂದ ತಂದ ಅವಂಗ ಹೇಳುದಗದ ಮಾಡಬಾರ್ದಾಗಿತ್ತು ನೀನು ಕೃಷ್ಣ ಪರಮಾತ್ಮ.
ಹೌದೌದ್ರಿ.
ಆದ್ರ ಕೌರವ್ರ ಒಳಗ ಯಾವ ದುರ್ಯೋಧನಗ ಮತ್ತು ಪಾಂಡವರೊಳಗ ಭೀಮಗ ಯುದ್ಧ ಲಡಾಯಿ ನಡೀತು.
ಹಾ ಹಾ, ಏನಾತ ಅವಾಗ?
ತೆಳಗ ನಿಂತುಕೊಂಡ ನಿನ್ನ ಕೃಷ್ಣ ಪರಮಾತ್ಮ ಸುಮ್ಮ ಕೊಂಡಿರ್ಲಿಲ್ಲ.
ಏನತಾನ?
ಎಷ್ಟ ಯುದ್ಧ ಆಡಿದ್ರು ದುರ್ಯೋಧನ ಸೋಲಂಗ್ ಕಾಣ್ಲಿಲ್ಲ ಭೀಮನ ಕೈಯಾಗ. ಕೆಳಗ ನಿಂತ ಹೇಳ್ತಾನೆ ಇಶಾರ ಮಾಡಿ.
ಹಾ ಹಾ, ಏನತ?
ಏ ಭೀಮ, ಅವನು ಎಲ್ಲಾ ಕಡೆ ಹೊಡೆದ್ರ ಅವನು ಸಾಯಂಗಿಲ್ಲ, ಅವನ ಮರಣ ಐತಿ ಅವನು ತೊಡ್ಯಾಗ.
ಹಾ ಹಾ. ಅವನು ತೊಡ್ಯಾಗೈತಿ ಮರಣ.
ಗದಾ ತಗೊಂಡ ತೊಡಿಗೆ ಹೊಡೆದ್ ಬಿಡು, ಆ ಮಗನ ಮರಣ ಆಗ್ತೈತಿ ಅಂದ ತೆಳಗ ನಿಂತುಕೊಂಡ.
ಹಾ ಹಾ. ಹಾ, ಏನಾತ?
ಅವಾಗ
ಯಾಕ ಅವನು ಬಿ ನಿನ್ನ ನಂಬಿದ್ದ, ಇವನು ನಿನ್ನ ನಂಬಿದ್ದ, ಇವಂಗ್ಯಾಕೆ ಇಂಥ ದ್ರೋಹ ಬಗದಿ ನೀನು?
ಹಾ, ಯಾಕ?
ಮತ್ತ ನಂಬಿದವರಿಗೆ ಮೋಸ ಮಾಡಿದಿಲ್ಲ.
ಏ ಮಾಡ್ಯಾನ?
ಹ್ಞೂ ತಮ್ಮ.
ಹಾ, ಹೆಂಗ್ರಿ?
ಇನ್ನು ಇದನ್ನೆಲ್ಲ ಬಿಟ್ಟಾನು. ಇನ್ನು ಕೃಷ್ಣ ಸೀರೆ ಕೊಟ್ಟ ನಮ್ಮ ನಿಮ್ಮವ್ರು ಯಾರೂ ಕೊಟ್ಟಿಲ್ಲ, ನಮ್ಮ ಕೃಷ್ಣ ಪರಮಾತ್ಮ ಕೊಟ್ಟ.
ಹಾ, ಹೇಳತಾನು.
ಪುಕ್ಕಟ ಏನು ಕೊಟ್ಟಿಲ್ಲ.
ಏನಿಲ್ಲ.
ಅದರ ತಗದು ಬೇರೆ ಐತಮ್ಮ.
ಹಾ ಹಾ.
ಅದಕ್ಕೇನ ದೇವರದ ಸುದ್ದಿ ಹೇಳತ್ತಿ ಅಂದ್ರೆ ಅದಕ್ಕೆ ಕೇಳ್ತಾರ ನೋಡು ಕವಿಗಳು.
ಹಾ, ಹೇಳತಾನು. ಹಾ ಹಾ.
ಸರ್ವ ಸಂಪತ್ ಗುಣದ ದೇವರಿಗೆ ಕರ್ಮಿನ ಕಾರಣ ಉತ್ಪನ್ನ ಆಯ್ತು. ಪಾಪ ಪುಣ್ಯ ಜೋಡ ಬರಿದು ಶಿವಗ ಏನ ಕಾರಣ? ಅವ ಪಾಪ ಬಿಟ್ಟ ಮಾಡೋದಿತ್ತ ಯೋಗ ಸಾಧನ. ತ್ರಿಪುರ ಸಂಹಾರ ಮಾಡಿದ ಬಳಿಕ ಶಿವಗ ದೋಷ ಅಲ್ಲಿ, ಅವಂಗ ಪಾಪ ಅಲ್ಲೇನ? ಏ ಗಜಾಸುರ ದೈತ್ಯನ ಮರಣ ಮಾದೇವ್ಯಾಕ ತಗೊಂಡ? ಏ ಪರರ ಹತ್ಯೆ ಮಾಡೋದ ಆತಗ ಪಾಪ ಅಲ್ಲೇ. ನಿನ್ನ ಲೋಕನಾಥ ಮಾಡೋ ಕೃತ ರೀತಿ ಹೌದೇ, ಅವನ ಜಾತಿ ಹೌದೇನಾ? ದೇವಲೋಕದಾಗ ಹುಟ್ಟಿರುವಂಗ ದೇವರ ಸುದ್ದಿ ಬೆಳಸಿ ಹೇ. ಏ ಸವಿ ಹತ್ತಿ ತಿಂದಂಗಲ್ಲೋ ಬಾಳೆಯ ಹಣ. ಬಾಳ ಬಡಾಯಿ ಮಾಡಿ ಬೆಳೆಸಿ ಹೇಳ್ತೀಯ ನಿನ್ನ ಸಾಂಬನ. ಸಾಂಬನ ಐದ ಮುಖದ ನಾಮ ಕೇಳ್ತೀನಿ, ಹೆಸರ ಏನೇ ಆತುರ ಹೆಸರ ಏನೇ, ಅವನ ಹೆಸರ ಏನೇನ? ಏ ಬಾಳ ದಿನಕ್ಕ ಬಿದ್ದದೆ ಗಂಟ ಜುಳ್ಳ ಹೇಳಿ. ಏ ಒಂದೊಂದು ಮುಖದಿಂದ ಯಾರ್ಯಾರಾಗ್ಯಾರ ಹೇಳ, ಎದರ ಜವಾಬ್ ಹೇಳೋ ಸಭಾದಾಗ.
ಯಾಕ ಅನುಮಾನ?
ಕಾಟಿ ಮ್ಯಾಗಿಂದ ಕಾಕ ನಿದ್ದಿಗೆ ಹತ್ತಿ ಬಿದ್ದಿಯೋ ಯಣ. ಮೊದಲ ಆದಿ ನಾರಾಯಣಗ ಆಲದ ಎಲೆ ಆಧಾರೇ. ಏ ಆಧಾರ ಇಲ್ಲದ ಯಾವ ದೇವ್ರ ಅಂತ್ರ ನಿಂತಾನ?
ನಿಮ್ಮ ನಾರಾಯಣಗ ನಾರದ ಮುನಿ ಗುರು ಅಲ್ಲೇನ? ಕೃಷ್ಣನ ಹೆಂಡರ ಮನೆಗೆ ನಾರದ ಮುನಿ ವಾದ ಒಂದೇ ಓಡಿ ಹೋದ ಒಂದಿನ. ಏ 16,000 ಗೋಪ್ಯರ ಮ್ಯಾಲ ಮನಸ್ಸ ಮಾಡಿದ ನಾರದ ಏ ಜಾರ ಕರ್ಮಕ ಗುರಿಯಾಗೋದ ಏನ? ಹೆಣ್ಣಿನ ಶ್ರಾಪದಿಂದ ನಾರದ ಹಡದು ಸಾಟಿ ಮಕ್ಕಳನ. ಹೆಣ್ಣಿನ ಶ್ರಾಪದಿಂದ ನಾರದ ಹಡದು ಸಾಟಿ ಪಾರ್ವತಿ ಮಗ ಗಣಪತಿ ಮಗ
ಗಣಪತಿ
ಇವಂಗ ತಂದಿ ಯಾವಾಧಿಪತಿಯ ಎಂತ ತಾಯಿ ಹಡದಾಳ ಪತಿ. ಸೂರ್ಯ ಚಂದ್ರಮ ಹುಟ್ಟ್ಯಾರ ಹೊಳದಂಗ ಜ್ಯೋತಿ. ಏ ರೊಕ್ಕದಾಸೆಕಾಗಿ ಸಿಕ್ಕಂಗ ಒದರ ಬೇಡ, ರೊಕ್ಕದಾಸೆಕಾಗಿ, ರೊಕ್ಕದಾಸೆಕಾಗಿ ಸಿಕ್ಕಂಗ ಒದರ ಬೇಡ. ಏ ಸೈಲ ಬಿದ್ದ ಓಡಿ ಬಂದಿ ಸವಿ ಹತ್ತನ, ನಿನ್ನ ತುಳದ ಬಿಟ್ಟಿನ ಉಳದ ಹೋಗೋ ಯಾಕ ಅನುಮಾನ? ಮಂದಿನ ಮಳ್ಳ ಮಾಡು ಬೋಧ ನಿನಗ ಯಾವ ಕೊಟ್ಟ, ಹಿಂಗ ಯಾವ ಕಲಿಸ್ಯಾನ, ನಿನಗ ಯಾವ ಹೇಳ್ಯಾನ? ಏ ಗಜಾಸುರ ದೈತ್ಯನ ಮರಣ ಮಾದೇವ್ಯಾಕ ತಗೊಂಡ ಪ್ರಾಣ. ಏ ಪರರ ಹತ್ಯೆ ಮಾಡೋದಾದ ಪಾಪ ಅಲ್ಲಿ ನಿನ್ನ ಲೋಕನಾಥ.
ನಿಮ್ಮ ಜಾತಿಯವನೆಲ್ಲ ಹಾಗೆ ಹಾಗೆ ಹಾಗೆ.
ನಾಲ್ಕು ಯುಗದಾಗ ಇಲ್ಲ ಹೆಣ್ಣ ಇಚ್ಚಿ ಕಡೆ ಹುಟ್ಟ್ಯಾಳಂತೆ. ಏ ಯಾವ ಋಷಿ ಕೊಟ್ಟ ಇಂಥ ಅಡಮುಟ್ಟ ಪುರಾಣ? ಸರ್ವ ದೇವ್ರೆಲ್ಲ ಶಕ್ತಿದಿಂದ ಆಗ್ಯಾರ ಉತ್ಪನ್ನ. ಲಕ್ಷ್ಮೀ ಜಲಾರಿ ಒಳಗ ಲಿಂಗ ಮೂಡದ ಏನ ಕಾರ ತಮ್ಮ, ಏನ ಕಾರಣ?
ಏ ಕೆಳಗ ಮ್ಯಾಲ ಶಕ್ತಿ ಜೋರ ಎಲ್ಲದಾನೋ ಗಂಡ. ಏ ಬಟ್ಟ ಮಾಡಿ ತೋರಿಸ ಹುಡುಗ ಗಂಡಿನ.
ಗಂಡಿನ ಕೋಣ
ಸುಳ್ಳ ಜ್ಞಾನ ಇಲ್ಲದೆ ಸ್ವಾನಿನಂತೆ ಬಗಳಿ ಫಲವೇನ? ಸುಳ್ಳ ಜ್ಞಾನ ಇಲ್ಲದೆ ನಾಯಿ ಹಂಗ ಒದರಿ ಫಲವೇನ? ತಮ್ಮ ಹೇಳತ್ಯ ನೋಡ್ರಿ, ಯಾವ ದುರ್ಗವಾಗ್ಲಿ ದ್ಯಾಮವಾಗ್ಲಿ ಲಕ್ಕವಾಗ್ಲಿ ಲಗ್ಮವಾಗ್ಲಿ ಯಾವಕ್ಕೆ ಸೀರೆ ಕೊಡ್ಲಾಕ ಬಂದಿಲ್ಲತ್ರಿ ದ್ರೌಪದಾಗ.
ಏನಾತ್ರಿ? ಹಾ, ಸೀರೆ ಕೊಡ್ಲಾಕ್ ಬರ್ಬೇಕಾಗಿತ್ಲ ಅಂತ ಹೇಳ್ತಾನು.
ನಿಮ್ಮ ಹೆಣ್ಣ ದೇವರು ದೊಡ್ಡ ಇತ್ತಂದ್ರೆ ಹೆಣ್ಣ ದೇವರು ಬರ್ಬೇಕಾಗಿತ್ತು, ನಮ್ಮ ಗಂಡ ದೇವ್ರನ್ನ ಯಾಕೆ ಒದರಿ ಹೇಳಕ್ಕಿತ್ತು?
ಹಾ ಹಾ, ಕೇಳತಾನ.
ಮತ್ತ ನಿಮ್ಮ ಗಂಡ ದೇವ್ರು ನೀರ್ನ್ಯಾಗ ಕೂತಿತ್ತು, ಅಲ್ಲಿ ಗಂಡ ದೇವ್ರು ಹೋಗಿ ದೋತ್ರ ಕೊಡ್ಬೇಕಾಗಿತ್ತು ಒಳಗ.
ಹಾ, ಕೊಡ್ಬೇಕಾಗಿತ್ಲ ದೋತ್ರ.
ಹಾ.
ಹಾ ಹಾ, ಕೊಡ್ಬೇಕಲ್ಲ.
ಏನಂತ ಹೇಳಿ?
ಏನಂತ ಹೇಳಿ?
ಇವರ ದುರ್ವಾಸ ಋಷಿ.
ಏನ್ ಮಾಡಿದೀವ್ ದುರ್ವಾಸ ಋಷಿ?
ಇವ್ರ ದುರ್ವಾಸ ಋಷಿನ ಒಳಗ್ ಕೂತಿದ್ದಿಲ್ಲ ನೀರಾಗ?
ಹಾ, ಕೂತಿದ್ರಲ್ಲ ನೀರಾಗ.
ಒಂದಾನೊಂದು ಟೈಮ್ದೊಳಗ ನಿಮ್ಮ ಅಪ್ಪ ದುರ್ವಾಸ ಋಷಿ ನದಿ ಒಳಗ್ ಕೂತಿದ್ದ ಸ್ನಾನ ಮಾಡ್ಲಾಕ.
ಹಾ ಹಾ, ಏನಾತ ಅವಾಗ?
ನೀರಿನ ಸೆಳತಕ್ಕ ನೀರಿನ ದಡಿಕೆಗೆ ಉಟ್ಕೊಂಡಿರುವಂತ ಕೈ ಹರ್ಕೊಂಡು ಹೋಗಿತ್ತು.
ಹಾ ಹಾ, ಕೈ ಬರ್ಕೊಂಡು ಹೋಗಿತ್ತು.
ಕೈ ಹರ್ಕೊಂಡು ಹೋಗಿತ್ತು ತಮ್ಮ.
ಏನಾತ ಅವಾಗ?
ಕೈ ಹರ್ಕೊಂಡು ಹೋದಾಗ ಮೈ ಮ್ಯಾಲ ಎದ್ದು ಬರ್ತಾನಂದ್ರ ಮ್ಯಾಲ ಬರುತ್ತಾಕತ್ತಿದ್ದಿದ್ದಿಲ್ಲ.
ಏನಿಲ್ಲ.
ಮೈ ಮ್ಯಾಲ ಒಂದು ಬಟ್ಟ ಅರಿ ಬಿದ್ದಿದ್ದಿಲ್ಲ.
ಏನಿಲ್ಲ.
ಅದೇ ಹಾದಿ ದಂಡಿ ಹಿಡಿದು ನನ್ನ ದ್ರೌಪದ ದೇವಿ ಹಾದು ನಡೆದಿಳು.
ಏನಾತ ಅವಾಗ?
ಮಹಾತ್ಮರನ್ನ ನೋಡ್ತಾಳ ನೀರಿನೊಳಗೆ.
ಏನ್ ಮಾಡ್ತಾ?
ದೊಡ್ಡ ಮಹಾತ್ಮರು ಕೂತಾರ ನೀರಿನೊಳಗ.
ಹಾ ಹಾ.
ಕಾಲ ಬಿದ್ದ ಆಶೀರ್ವಾದ ತಗೊಂಡು ಹೋಗ್ಬೇಕಂತ ದೂರ ನಿಂತಕಿ ಹಾದಿ ಕಾಯ್ತಾಳು. ಇವ ಇಲ್ಲೇ ಕೂತ, ಇವಂದ್ ಹೆಂಗ?
ಇವಂದ್ ಹಂಗ?
ಆಕಿ ಹೋದ ಮ್ಯಾಲ ಬರ್ಬೇಕತ್ ಇವ.
ಇವ.
ಇವ ಬಂದ ಮ್ಯಾಲ ಹೋಗ್ಬೇಕತ್ತ ಆಕಿ.
ಹಾ, ಆಕಿದ.
ನೋಡು, ಇವರ ಬಂದ ಮ್ಯಾಲ ಹೋಗ್ಬೇಕತ್ತ ಆಕಿ.
ಹಾ ಹಾ. ಹೌದೌದ್ರಿ.
ಆಕಿ ಹೋದ ಮ್ಯಾಲ ಬರ್ಬೇಕತ್ ಇವ.
ಹಾ, ಏನಾತ ಅವಾಗ ಮುಂದ?
ಕೂತು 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 ನೀರ್ನ್ಯಾಗ ಎಷ್ಟೋ ತಕ ಕುಂಡ್ರತಂತಮ್ಮ. ಇವನು ಕುಂಡ್ರತಿದ್ದ ಕರೆ ಇವನು ಒಂದು ದಗದಾಗಿತ್ತು.
ಹಾ ಹಾ, ಏನಾಗಿತ್ತು?
ನೀರ್ನ್ಯಾಗ ಮೇನು ಬಹಳ ದಮ್ಮು ಇದ್ದು ತಮ್ಮ.
ಹಾ ಹಾ, ಏನ್ ಮಾಡ್ಲತ್ತಿದ್ವು ಮೀನುಗಳ?
ನೇಟ್ ಮೇನಿದ್ದು ಹಿಡಿಬಾರ್ದು ಜಾಗನ್ಯಾಗ ಏನ್ ಹಿಡಿಲತ್ತಿದ್ರು. ಏ ನಾ ಆನಂದ ಬಿಡಕ್ಕೆಲ್ಲಪ್ಪ, ನನಗ ಅಂದಾನಂದ್ರ ನನಕಿನ.
ಹಂಗ್ಯಾಂಗ?
ಹ್ಞೂ, ಯಾಕ ನಮಗ್ ಸಿಟ್ಟು ಬರುದಿಲ್ಲ ತಮ್ಮ?
ಹಾ ಹಾ. ಏನಾತು?
ಇವನು ಕೂತು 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 ಖರೆ ಹೇಳ್ತಾನೆ ರೀ.
ಏನ್ ಮಾಡ್ತಾನ?
ತನ್ನ ಶರೀರ ಮ್ಯಾಲಿನ ಮೋಹ ಬಿಟ್ಟು ಹೇಳ್ತಾನ, ತಾಯಿ ದ್ರೌಪದ, ಮ್ಯಾಲ ಎದ್ದು ಬರೋ ಪರಿಸ್ಥಿತಿ ನಂದಿಲ್ಲ ಯವ್ವ.
ಹಾ ಹಾ, ಏನಂತ? ಏನಿಲ್ಲ.
ನಂದ ಮ್ಯಾಲ ಎದ್ದು ಬರೋ ಪರಿಸ್ಥಿತಿ ಇಲ್ಲ.
ಹಾ, ಏನಿಲ್ಲ.
ಯಾಕಂದ್ರ ನೀರಿನ ಸೆಳೆತಕ್ಕ ನಾ ಹುಟ್ಟಿರುವಂತ ಕೈ ಹೋಗ್ಯದ ನೀರಿನೊಳಗ.
ಹೌದೌದ್ರಿ.
ಮ್ಯಾಲ ಎದ್ದು ಬಂದ್ರ ನನ್ನ ಮಾನ ಹೋಗ್ತದ.
ಹಾ ಹಾ, ಮಾನ್ ಹೋಗ್ತದ.
ಎಷ್ಟು ಏನು ಕೇಳಿ ನನ್ನ ತಾಯಿ ದ್ರೌಪದತ್ತ ಹುಟ್ಟಿರುವಂತ ಸೀರೆ ಹರಿದು ಬಿಟ್ಟಳ ನೀರಿನೊಳಗ.
ಏನ್ ಮಾಡ್ತಾನ?
ತಗೋರಿ ಗುರುಗಳೇ,
ಹಾ, ಸುತ್ತಕೊಂಡು ಹೊರಗೆ ಬರ್ರಿ.
ಇದನ್ನ ಹಚ್ಕೊಂಡ ಬರ್ರಿಯಪ್ಪ, ದೊಡ್ಡ ಮಹಾಜ್ಞಾನಿಗಳದಿರಿ.
ಹಾ ಹಾ.
ಇದನ್ನ ಹಚ್ಕೊಂಡ ಬರ್ರಿ ಅಂದಾಗ ಬರೇ ಒಂದು ಚೋಟಿ ಅರಿವಿ ಕೊಟ್ಟದ ಅರಿವಿ ತಗೊಂಡ ಸೊಂಟಕ್ಕೆ ಸುತ್ತಕೊಂಡ ಕೈಪು ಮಾಡಿ ಕಟ್ಟಕೊಂಡ ಮ್ಯಾಲ ಬಂದ.
ಏನಾತ ಅವಾಗ? ಹಾ.